ಏನಮ್ಮ ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ?
ಏನಕ್ಕೆ ಸರ್? ನಾನು ಎಲ್ಲಿಗೆ ಹೋಗಿದ್ದೆ?
ಅಲ್ಲಿಂದ ಓಡ್ ಬರ್ಲಿಲ್ವಾ ನೀವು?
ನಾನು ಫೋನ್ ನನಗೆ ಇಲ್ಲಿ ಸಿಗ್ನಲ್ ಸಿಗಲ್ಲ, ಸಿಗ್ನಲ್ ಸಿಗ್ತಾ ಇಲ್ಲ ಸರ್.
ಏಯ್, ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿಲ್ವಲ್ಲ? ನೋಡಿ, ಇನ್ನೊಂದ್ಸಾರಿ ಹಿಂಗ್ ಮಾಡಿದ್ರೆ ಅರೆಸ್ಟ್ ಮಾಡಿಸ್ತೀನಿ.
ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರದ್ದು ಫೋನ್ ಬಂದಿದ್ದು.
ಈಗ ನೀವು ಜಾಸ್ತಿ ಮಾತಾಡೋದು ಬೇಡ, ಒಳಗಿರ್ಬೇಕು. ಇವ್ರನ್ನೆಲ್ಲ ಜೊತೆಗೂ ನಿಂತ್ಕೋಬಾರ್ದು ಅವ್ರ ಜೊತೆಗೆ. ನಿಮ್ಗೆ ಅರೆಸ್ಟ್ ಮಾಡಕ್ ಪ್ರಾವಿಷನ್ ಇದೆ. ಈಗ ನೀವು ಹಂಗೆ ಓಡಾಡಿದ್ ನೋಡಿ ನಾನು ರಿಪೋರ್ಟ್ ಕಳ್ಸಿ ನಿಮ್ಮನ್ನ ಅರೆಸ್ಟ್ ಮಾಡಿ ತಗೊಂಡೋಗ್ತಾರೆ ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ.
ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇದ್ದು ನಂಗೆ ಅರಣ್ಯಕ್ಕೆ ಫೋನ್ ಕೇಳಿಲ್ಲ.
ಅಲ್ಲಿ ಯಾರೋ ಹೆಲ್ತ್ ಇನ್ಸ್ಪೆಕ್ಟರ್.
ಮತ್ತೆ ನಿಮ್ಗೆ ಫೋನ್ ಮಾಡಿ.
ಏ, ಯಾರಾದ್ರೂ ಮಾಡ್ಲಿ, ನೀವು ಒಳಗಿರ್ಬೇಕು, ಅವ್ರನ್ನೆಲ್ಲ ಜೊತೆಗೆ ಸೇರ್ಸ್ಕೊಳ್ಳಬಾರ್ದು.
ನೀವೇ ಐಸೋಲೇಟ್ ಆಗಿರಬೇಕು ಅಂತಿದೆ. ನೀವೆಲ್ಲ ಹೆಲ್ತ್,
ನೀವು ಹೇಳಿಲ್ವಾ ಒಂದು ರೂಮಲ್ಲಿ ಇರ್ರಿ ನಿಮ್ಮ
ನಿಮ್ಗೆ ಎಷ್ಟು ನೆಗ್ಲೆಕ್ಟ್ ಇದೆ ನೋಡಿ.
ಅದು ನಿಮಗೆ ಫೋನ್ ಬಂದಿತ್ತಲ್ಲ, ಏನು ಮಾಡೋದು?
ಅತ್ತೆಯವ್ರನ್ನೆಲ್ಲ?
ಇಲ್ಲಿ ಕೇಳಲ್ಲ ಮೇಡಮ್.
ಏ, ಫೋನ್ ಬಂದಿತ್ತು ನೋಡಮ್ಮ, ನೀವು ಆ ರೂಮಿಂದ ಹೊರಗೆ ಬರಬಾರ್ದು. ಈಗ ಬಂದ್ರಿ ಯಾವ್ದಾರ ಅಂದ್ರೆ ನಾನು ಕಳಿಸ್ ಮೇಡಮ್ ಅವರೇ, ಇವ್ರಿಗೆ ಕಳಿಸಿ ಹೇಳ್ತೀನಿ. ಅಲ್ಲಿಂದ ಓಡ್ ಬಂದಿದ್ದು ನಾನು ನೋಡಿದೆ, ಆ ಹೂವಿನ ಗಿಡದೊಳಗಿಂದ ಓಡ್ ಬರ್ಲಿಲ್ವಾ ನೀವು?
ಆ ಕಡೆಯಿಂದ ಬ್ಯಾಕ್ ಸೈಡ್ ಡೋರಿಂದ
ಏನ್ರಿ ನಿಮ್ಗೆ ಬೇರೆ ಮನೆಯವ್ರ ಬಗ್ಗೆ ಜವಾಬ್ದಾರಿ ಇಲ್ವಾ ನಿಮ್ಗೆ? ಇಷ್ಟೊಂದು ಮನೆಗಳಿದಾವೆ.
ನಿಮಗೆ ನೀವು ಹೆಲ್ತ್ ಫೀಲ್ಡಲ್ಲಿ ಕೆಲಸ ಮಾಡೋರು, ನಿಮಗೆಲ್ಲ ಗೊತ್ತಿದೆ ನಿಮಗೆ. ಆದರೂ ನೀವು ಹಿಂಗೆ ಮಾಡಿದರೆ
ಅಲ್ಲೇ ಇಲ್ಲಿಂದ ಫೋನ್
ಏ, ಎಲ್ಲಿಂದ ಆದ್ರೂ ಇರ್ಲಿ, ನೀವು ಒಳಗಿರ್ಬೇಕು ಅಂದ್ರೆ
ನೋಡ್ರಿ.
ಅದಕ್ಕೋಸ್ಕರ ಫೋನ್ ಬಂದಿತ್ತು, ಫೋನ್ ಮಾಡಿ
ಒಳಗಿರ್ಬೇಕು, ಬೇರೆ ಜೊತೆಗೆ ಸೇರ್ಲಬಾರ್ದು ನಿಮ್ಮ ಮನೆಯವ್ರ ಜೊತೆಗೆ. ಸರ್, ಇವ್ರಿಗೆ ಕಳಿಸಿ ಸರ್, ಹೇಳ್ತೀನಿ. ಹೋಗಿ ಅಲ್ಲಿ ಬೆಂಗಳೂರಿಗೆ ಹಾಸ್ಪಿಟಲ್ ಬಿದ್ದಿರ್ಲಿ ಒಂದು ವಾರ.
ಯಾವುದು ನಿಮ್ಮದು ರೂಮು ಯೂಸ್ ಮಾಡ್ತಾ ಇರೋದು?
ನೋಡಿ, ಎಲ್ಲ ವಿಂಡೋಸ್ ಓಪನ್ ಮಾಡ್ಕೊಂಡು ಅವ್ರ ಜೊತೆಗೆ ಮಾತಾಡ್ಕೊಂಡು ಜೊತೆಗೆ ಓಡಾಡ್ತೀರಾ ನೀವು, ಅವ್ರನ್ನ ಬೇರೆ ಟಚ್ ಮಾಡಬಾರ್ದು.
ಬಿಟ್ಟು ಡಾಕ್ಟ್ರ್ ಅವ್ರಿಗೆ ಅದು ಏನು ಅಡ್ವೈಸ್ ಮಾಡಬೇಕು ಮಾಡಿ.
ಸರ್ ಹೇಳಿದೀವಿ ಸರ್, ಹೇಳಿದ್ವಿ 2 ಸಲ ಬಂದಿದೆ ಸರ್.
ನೋಡಿ ಮೇಡಮ್, ನೀವು ಹೇಳಿದ್ರು ಇದನ್ನ ಮಾಡ್ತಾ ಇದಾರೆ ಅಂದ್ರೆ ಇದೇನಂತ ಅರ್ಥ ಹೇಳಿ?
ಈಗ ಹೇಳಿದ್ವಿ
ಇವಾಗ ಫೋನ್ ಬಂದಿತ್ತು.
ನೋಡ್ರಿ ರೀ,
ಏ ಇವ್ರೇ, ಫೋನ್ ಬಂತು ಅದೆಲ್ಲ ಇಲ್ಲ ರೀ. 15 ದಿನ ನಿಮ್ದೆಲ್ಲ ಫೋನು ನಿಮ್ ವೈಯಕ್ತಿಕ ಜೀವನ ಬಿಟ್ಟಾಕಿ.
ಫೋನನ್ನ ಅವ್ರಿಗೆ ಕೊಡಿ, ಅವ್ರು ಮಾತಾಡ್ಕೊಳ್ತಾರೆ. ನೀವು ಫೋನ್ ಅವ್ರಿಗೆ ಬಿಟ್ಬಿಡಿ ಫೋನ್.
ಇದು ದೇಶದ ಪ್ರಶ್ನೆ,
ಸರ್ ಹೇಳಿದ್ವಿ, ಅವರು 60 ಇಯರ್ಸ್ ಆಗಿದೆ, ಸ್ವಲ್ಪ ದೂರ ಇರಿ ಅವರಿಂದ, 2 ಮೀಟರ್
ಇದು ನಿಮ್ ವೈಯಕ್ತಿಕ ಅಲ್ಲ.
ಅವ್ರು ಇರಲಿಲ್ಲ, ಅವ್ರು ಆ ಕಡೆ ಇದ್ರು, ನಾನು ಒಳಗಡೆ ಇದ್ದೆ.
ಡಿಸ್ಟೆನ್ಸ್ ಅಲ್ಲಾದ್ರೂ ಇರಿ ಅಂತ.
ಏ, 2 ಮೀಟರ್ ಅಲ್ಲ ರೀ, ನೀವು ಹೊರಗೆ ಹೋಗ್ಬಾರ್ದು. ಈಗ ಅಜ್ಜಿ ಮತ್ತೆ ನಿಮ್ಮ ಮಗಳೆಲ್ಲ ಜೊತೆಗೆ ಬರ್ಲಿಲ್ಲ ನಿಮ್ ಜೊತೆಗೆ?
ಅವ್ರು ನನ್ನಿಂದ
ನೀವೇನು ಇದನ್ನ ಹಾಕೊಂಡಿರ್ಲಿಲ್ಲ, ಮಾಸ್ಕ್ ಹಾಕೊಂಡಿರ್ಲಿಲ್ಲ, ಅಲ್ಲಿಂದ ಓಡ್ ಬಂದಿದ್ ನೋಡ್ದೆ.
ಮಾಸ್ಕ್ ಹಾಕೊಂಡೇ ಇರಿ ಅಂತಾನೂ ಹೇಳಿ.
ಇಲ್ಲಿಂದ ಓಡ್ ಬಂದ್ರಮ್ಮ, ಇಲ್ಲಿಂದ ಹೊರಗಿಂದ ಓಡ್ ಬಂದ್ರು ನೋಡಿ.
ಹ್ಞೂ ಸರ್, ನಾನು ನೋಡಿದೆ ಸರ್.
ಚಿಕ್ಕ ಮಕ್ಳಿದಾವೆ, ಯಾಕಂದ್ರೆ ಹೆಚ್ಚು ಕಡಿಮೆ ಆದ್ರೆ ಬಿಡ್ತಾರ ನಿಮ್ಮನ್ನ? ಮನೆಯವ್ರನ್ನೆಲ್ಲ ಸುಟ್ಟಾಕ್ತಾರೆ.
ಆರಾಮಿದ್ದೀರಾ? ಜ್ವರ ಶೀತ ಕೆಮ್ಮು ಏನಿಲ್ವಾ?
ನೋಡ್ರಿ, ನಿಮ್ಮ
ನಿಮ್ಗೆ ಏನು ಇಲ್ದೇ ಇದ್ರು ನೀವು ಬೇರೆ ಜೊತೆಗೆ ಸೇರಬಾರ್ದು.
ಸರ್ಕಾರದ ಆದೇಶ ಇದೆ ರೀ, ನೀವು 15 30ನೇ ತಾರೀಕು ತನಕ,
ಅರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಈ ತರ ಮಾಡಿದ್ರು, ವೈಲೇಷನ್ ಮಾಡಿದ್ರೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರೆ. ನಾವು ಕಳಿಸ್ತೀವಿ ಡಿಸ್ಟಿಕ್ ಕಮಿಟಿಗೆ.
ಇವತ್ತಿಗೆ ಆಲ್ರೆಡಿ 12 ಡೇಸ್ ಆಯಿತು ಮೇಡಮ್ ನಿಮಗೆ.
12 ಡೇಸ್ ಆಗಲಿ
ನೋಡ್ರಿ, ಇಲ್ಲಿ ಕೇಳಿ, 14 ಡೇಸ್ ವರ್ಗೂ ಅಂತ ಹೇಳಿದಾರೆ. 14 ಡೇಸ್ ಆದ್ಮೇಲೆ ಇರ್ಬೇಕು.
14 ಡೇಸ್ ಆದಮೇಲೆ.
30ನೇ ತಾರೀಕು ತನಕ ನೀವು ಹಂಗೆ ಇರಬೇಕು. ನೀವು ಅದನ್ನು ಕಾಂಪ್ಲೈ ಮಾಡಬೇಕು ಸರ್ಕಾರದ ಆದೇಶನ. ಮತ್ತೆ ನೀವು ಹೊರಗಡೆ ಓಡಾಡೋದು ಅವೆಲ್ಲ ಮಾಡೋಂಗಿಲ್ಲ ನೀವು. ಏನಾರು ಎಮರ್ಜೆನ್ಸೀಸ್ ಇದ್ದರೆ ಹೆಲ್ತ್ ನಮ್ಮ.
ಇವ್ರೇನೋ ಹೊರಗಡೆ ಓಡಾಡಿದ್ರೆ 100 ಫೋನ್ ಮಾಡಿ ಹೇಳ್ರಪ್ಪ ನೀವೆಲ್ಲ. ಇಲ್ಲಾಂದ್ರೆ ನೀವು ಯಾರು ವಾಸ ಮಾಡೋಕ್ಕಾಗಲ್ಲ. ಹಿಂಗಾದ್ರೆ ಒಂದ್ಸರಿ ಹೊರಗಡೆ 100 ಫೋನ್ ಮಾಡಿ ಹೇಳ್ತೀನಿ.